Hi friends, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಸಂಡೇ. ಸಂಡೇ ನನ್ನ ಮಗಳು ಎಗ್ ಬಿರಿಯಾನಿ ಮಾಡಿಕೊಡು, ಮೊಟ್ಟೆ ಬಿರಿಯಾನಿ ಮಾಡಿಕೊಡು ಅಂತ ಹೇಳಿದ್ಲು. ಹಾಗಾಗಿ ನಾನು ಮೊಟ್ಟೆ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಮೊಟ್ಟೆ.
ಫ್ರೆಂಡ್ಸ್, ಅಡುಗೆ ಮಾಡ್ತಾಯಿದ್ದೀನಿ. ಇನ್ನೇನೋ ಮಧ್ಯಾಹ್ನ 1 ಗಂಟೆ ಆಗ್ಬಿಟ್ಟಿದೆ. ಇಷ್ಟೊತ್ತು ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ಏನು ಮಾಡೋಕ್ಕಾಗಲಿಲ್ಲ. ಸೊ ಈಗ ಮಾಡ್ತಾಯಿದ್ದೀನಿ ನೋಡಿ. ನಾನೊಂದು 4 ಮೊಟ್ಟೆ ತಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಇವತ್ತು ನಮ್ಮ ಮನೇಲಿ ಏನು ಸ್ಪೆಷಲ್? ಹಾಂ, ನಮ್ಮ ಮನೇಲಿ ಇವತ್ತು ಏನು ಸ್ಪೆಷಲು?
ಅನ್ನ.
ಎಂತ ನಾನಾ? ನೀನೇ ಮೊಟ್ಟೆ ಬಿರಿಯಾನಿ ಮಾಡಿಕೊಡು ಅಂದಲ್ಲ.
ಮೊಟ್ಟೆ ಮಾತ್ರ ಮಾಡಿಕೊಡಿ.
ಹ್ಞೂ. ಸರ ನೋಡಿ ಎಷ್ಟು ದೊಡ್ಡ ಸರ ಹಾಕಿದಾಳ ಅಂತ.
ಏ, ಚಿಕ್ಕ ಸರ ಇದು, ಅಜ್ಜಿ ತಗೊಂಡಿದ್ದು.
ಯಾವ ಅಜ್ಜಿ?
ಯಾವ ಅಜ್ಜಿ ಹೊಲ್ಕೊಡುದು ನಂಗ?
ಯಾವ ಅಜ್ಜಿ? ಸಾಕಜ್ಜಿ.
ಸಾಕಜ್ಜಿ.
ಹಾಂ, ನಮ್ಮ ಚಿಕ್ಕತ್ತೆ ಅವ್ರು ತಗೊಬಂದು ಕೊಟ್ಟಿದ್ದು. ಅದನ್ನ ನೋಡಿ ಬಿಚ್ಚೋದೇ ಇಲ್ಲ. ಇದು ಯಾವುದಲ್ಲಿ ಮಾದೇಶನ ಬೆಟ್ಟದಲ್ಲಿ ಏನೋ ತಂದು ಕೊಟ್ಟಿರೋದು ಈ ಸರ. ಫ್ರೆಂಡ್ಸ್, ಈಗ ಅಕ್ಕಿ ಎಲ್ಲ ಹಾಕಿ ಮುಚ್ಚಳ ಮುಚ್ಚಿದ್ದೀನಿ. ಒಂದೆರಡು ವಿಸಿಲ್ ಕೂಗಲಿ ಅದು. ಅಷ್ಟರ ತನಕ ಸೌತೆಕಾಯಿ ಕಟ್ ಮಾಡ್ಕೊಳ್ಳೋಣ. ಡೈರಿ ಮಿಲ್ಕ್ ತಿಂತಾಯಿದ್ದೀವಿ.
ಪಿನ್ನಿಂಗ್ ಟ್ರೈ ಪಿತ್ಕನಿಂಗ್ ಪಿನ್ನಿಂಗ್ ಟ್ರೈ ಪಿನ್ನಿಂಗ್.
ಜಾಸ್ತಿ ತಿನ್ನಬಾರ್ದು. ಹ್ಞೂ, ಇದು ಆಮೇಲೆ ತಿನ್ನುವಂತ, ಈಗ ತಿನ್ನಬಾರ್ದು.
ಇಷ್ಟು ಬಚ್ಚಲ್ಲ ಆಗುತ್ತ.
ಹ್ಞೂ.
ನಾವು ಅನ್ನ ತಿಂತೀನಿ.
ಬಿರಿಯಾನಿ ಬೇಯ್ತಾ ಇದೆ. ಬಿರಿಯಾನಿ ಬೇಯೋ ತನಕ
ಮಮ್ಮಿ, ಅಪ್ಪ ಫೋನ್.
ಸೌತೆಕಾಯಿ ಮೊಸರು ಬಜ್ಜಿ ಮಾಡ್ಕೊಳಕ ಸಿಪ್ಪೆನೆಲ್ಲ ಸರ್ಕೊಳ್ತೀನಿ.
ಮಮ್ಮಿ.
ಬಾಯಿಯೊಳಗೆ ಚಾಕ್ಲೇಟ್ ಅದ ಮಾತಾಡೋಕೆ ಆಯ್ತದ ನನಗೆ.
ಸೌತೆಕಾಯಿ ಕಟ್ ಮಾಡಿ ಆಗಿದೆ. ಅದಕ್ಕೆ ಈಗ ಮೊಸರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸೂಪರ್. ನಮ್ಮ ಮೊಟ್ಟೆ ಬಿರಿಯಾನಿ ಹೇಗೆ ಏನಾಗಿದೆ ಅಂತ ನೋಡೋಣ. ವಾವ್, ಸಖತ್ತಾಗಿ ಬಂದಿದೆ ಮಾತ್ರ, ತುಂಬ ಘಮ ಘಮ ಅಂತ ಇದೆ. ಈ ಕಡೆ ಸೈಡು ಮೊಸರು ಬಜ್ಜಿ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ಸೌತೆಕಾಯಿ ಮಾತ್ರ ಹಾಕಿರೋದು, ಇನ್ನೇನು ಹಾಕಿಲ್ಲ. ಖಾರ ಆದ್ರೆ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ನನ್ನ ಮಗಳು ತಿನ್ನಲ್ಲ, ಈರುಳ್ಳಿ ಹಾಕಿದ್ರು ತಿನ್ನಲ್ಲ, ನಾನು ತಿನ್ನಲ್ಲ ಈರುಳ್ಳಿ. ಈ ಕಡೆ ಬಿಸಿನೀರು ಕಾಯಿಸಿ ಮಡಗಿದ್ದೀನಿ. ಇನ್ನೇನಿದ್ರು ಊಟ ಮಾಡೋದೆ. ಟೈಮ್ ಬಂದು ಫ್ರೆಂಡ್ಸ್, ಟೈಮ್ ಬಂದು ಈಗ ಇನ್ನೇನು 1:40 ಆಗ್ಬಿಟ್ಟಿದೆ. ಊಟದ ಟೈಮು. ಫಸ್ಟ್ ಊಟ ಮಾಡ್ಕೊಳ್ತೀವಿ.
ಮುಟ್ಟನ ಕಾಳು ಹಾಕಿದ್ದು ನಾನು.
ತಿನ್ನು ಫಸ್ಟ್ ಅನ್ನ ತಿನ್ನು, ಫಸ್ಟ್ ಮೊಟ್ಟೆಗೆ ಹೋಯ್ತಾಳೆ. ಮೊಟ್ಟೆ ಅನ್ನ ಮಿಕ್ಸ್ ಮಾಡ್ಕೊ ತಿನ್ನೋದಾ? ಹೇಗಿದೆ?
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಸರಿ ಆಯಿತು. ಮೊಟ್ಟೆ ಬಿರಿಯಾನಿ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಮೊಟ್ಟೆ ಬಿರಿಯಾನಿ ಅಂತೂ ಸೂಪರಾಗಿತ್ತು. ಇಬ್ಬರು ಹೊಟ್ಟೆ ತುಂಬ ಊಟ ಮಾಡೋದು. ಏಳು ಅಲ್ಲೆಲ್ಲ ಕೂತಿದ್ದೆ, ಈಗ ಓಡ್ ಬಂದವಳೆ ನೋಡಿ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.